ಸ್ತ್ರೀಯರಿಗೆ ಹಲವು ಯೋಜನೆ ಕೊಡೋ ಕಾಂಗ್ರೆಸ್ನಿಂದ ಮಹಿಳೆಗೆ ಅಪಮಾನವಾಗ್ತಾ ಇದೆ. ಸ್ತ್ರೀ ಶಕ್ತಿ ಬಗ್ಗೆ ಭಾಷಣ ಬಿಗಿಯೋ ಕಾಂಗ್ರೆಸ್ ಲೀಡರ್ಸ್ ಎಲ್ಲೋಗಿದ್ದೀರಾ? ಮಿನಿಸ್ಟರ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಏನ್ ಮಾಡ್ತಾ ಇದ್ದೀರಾ? ಮಹಿಳಾ ಮಿನಿಸ್ಟರ್ ಆಗಿ ಒಂದೇ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಇಷ್ಟೆಲ್ಲ ಆಗ್ತಾ ಇದ್ರು ಕನಿಷ್ಠ ಪ್ರತಿಕ್ರಿಯೆ ಕೊಡಬೇಕು ಅಂತ ಅನ್ಸೋದಿಲ್ವಾ? ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಬಗ್ಗೆ ಮಾತನಾಡಿದಾಗ ಬೊಬ್ಬೆ ಹಾಕೊಂಡು ಬಾಯಿ ಬಡ್ಕೊಳ್ತಾ ಇದ್ರಿ. ನಿಮ್ಮ ನಾಯಕಿಗೊಂದು ಬೇರೆ, ಬೇರೆ ಬೇರೆ ಹೆಣ್ಮಕ್ಳಿಗೊಂದು ಬೇರೆ ನ್ಯಾಯನಾ? ಕಾಂಗ್ರೆಸ್ನಲ್ಲಿ ಮಹಿಳಾ ಘಟಕ, ಮಹಿಳಾ ಅಧ್ಯಕ್ಷರು ಇದ್ದಾರಾ? ಇದ್ರೂ ಕೂಡ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ರಾಜ್ಯದಲ್ಲಿ ಮಹಿಳಾ ಆಯೋಗ ಜೀವಂತವಾಗಿದ್ಯಾ? ಎಲ್ಲಾ ವಿಚಾರಕ್ಕೂ ಮಹಿಳಾ ಆಯೋಗ ಮುಂದೆ ಬಂದು ನಿಂತ್ಕೊಂಡ್ಬಿಡುತ್ತೆ ಏನಾದ್ರೂ ಆಗ್ಬಿಟ್ಟಿದ್ರೆ ಮಹಿಳೆಯರಿಗೆ. ಆದ್ರೆ ಈ ವಿಚಾರದಲ್ಲಿ ಇದ್ದು ಸತ್ತಂತೆ ಕಾಣಿಸ್ತಾ ಇದೆ. ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರೇ ಏನ್ ಮಾಡ್ತಾ ಇದ್ದೀರಾ? ಕನ್ನಡದ ಮೊದಲ ಮಹಿಳಾ ಪ್ರಧಾನ ಸಂಪಾದಕಿಗೆ ಅವಮಾನ ಆದ್ರೂ ಯಾಕೆ ಮಾತಾಡ್ತಾ ಇಲ್ಲ? ಮಹಿಳಾ ಪ್ರಧಾನ ಸಂಪಾದಕಿಗೆ ಅವಮಾನ ಆದಾಗ ಧ್ವನಿ ಎತ್ತಬೇಕಲ್ವಾ ನೀವುಗಳು? ಕನಿಷ್ಠ ರಾಧಾ ಹಿರೇಗೌಡರಿಗೆ ಕರೆ ಮಾಡಿ ಆದ್ರೂ ವಿಚಾರಿಸಿದ್ರ? ನಮಗಂತೂ ಯಾವುದೇ ಮಾಹಿತಿ ಇಲ್ಲ ಮಹಿಳಾ ಪ್ರಧಾನ ಸಂಪಾದಕರಿಗೆ. ಹೀಗಾದ್ರೆ ಸಾಮಾನ್ಯ ಹೆಣ್ಮಕ್ಕಳ ಗತಿ ಏನು? ಏನಾದ್ರೂ ಸಮಸ್ಯೆಯನ್ನ ಕೇಳ್ಕೊಂಡು ಹೇಳ್ಕೊಂಡು ನಾವೇನಾದ್ರೂ ದೇಶಪಾಂಡೆ ಅವರ ಮುಂದೆ ಹೋದಾಗ, ನಮ್ಮ ಸಂಕಷ್ಟವನ್ನ ಅವರ ಮುಂದೆ ತೋಡ್ಕೊಂಡಾಗ ಇದೇ ರೀತಿಯಾಗಿ ನಮಗೂ ಬೆಲೆ ಸಿಗುತ್ತೆ ಅನ್ನುವಂತಹ ಊಹೆಯನ್ನ ನಾವು ಮಾಡ್ಕೊಳ್ಬಹುದು. ಅಷ್ಟರ ಮಟ್ಟಿಗೆ ಕೀಳಾಗಿ ಮಾತನಾಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಏನಾದ್ರೂ ಎಲ್ಲಿ ಹೋದ್ರು ಅಟ್ಲೀಸ್ಟ್ ಸಾಮಾಜಿಕ ಮಾಧ್ಯಮದಲ್ಲೇ ಆದ್ರೂ ರಿಯಾಕ್ಟ್ ಮಾಡಬೇಕಾಗಿತ್ತು. ಸೋಷಿಯಲ್ ಮೀಡಿಯಾ ಅನ್ನೋದು ಬಹಳ ವೇಗವಾಗಿದೆ. ಏನೇ ಒಂದು ಪೋಸ್ಟ್ ಹಾಕಿದ್ರು ನಿಮ್ಮ ಗಮನಕ್ಕೆ ಬಂದೇ ಇರತ್ತೆ. ಬಂದಿಲ್ಲ ಅಂತ ಹೇಳಿ ನೀವು ನುಂಚ್ಕೊಳ್ಳುವಂತಹ ಪ್ರಯತ್ನಕ್ಕೆ ಮಾತ್ರ ಕೈ ಹಾಕ್ಬೇಡಿ. ಯಾಕೆಂದ್ರೆ ನಾವುಗಳು ಮೂರ್ಖರಲ್ಲ. ಏನ್ ಹೇಳಿ, ನಾವು ಮೂರ್ಖರಲ್ಲ. ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೂ ರಾಧಾ ಹಿರೇಗೌಡರವರಿಗೆ ಕರೆ ಮಾಡಿ ನಿಮ್ಮ ಜೊತೆ ನಾವಿದ್ದೇವೆ, ಹೀಗಾಗಬಾರ್ದಾಗಿತ್ತು, ಕ್ಷಮೆ ಇರಲಿ, ನೀವು ಕ್ಷಮೆ ಮಾಡೋದು ಬೇಡ. ಅಟ್ಲೀಸ್ಟ್ rv deshpande ಅವರಾದ್ರೂ ಇಲ್ಲಿಯವರೆಗಾದ್ರೂ ಕ್ಷಮೆ ಕೇಳಿದ್ದಾರಾ? ಅದು ಕೂಡ ಆಗಿಲ್ಲ. ಮತ್ತೊಂದು ಕಡೆ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಸೌಜನ್ಯಕ್ಕಾದ್ರೂ ಈ ರೀತಿಯಾಗಿ ಆಯ್ತಾ, ಹೌದಾ, ಏನಾಯ್ತು, ಆಯ್ತು ಸಮಾಧಾನ ಮಾಡ್ಕೊಳ್ಳಿ, ನಿಮ್ಗೆ ನೋವಾಗಿದೆ, ಈ ರೀತಿಯಾಗಿ ಆಗಬಾರ್ದಾಗಿತ್ತು. ಯಾರು ಮಾಡ್ತಿಲ್ಲ. ಎಲ್ರೂ ಕೂಡ ಇದ್ದು ಇಲ್ಲದೆ ಇರುವ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ ಕಾಂಗ್ರೆಸ್ನಲ್ಲಿ.
ಸ್ತ್ರೀ ಶಕ್ತಿ ಯೋಜನೆಯನ್ನ ತೆಗೆದುಕೊಂಡು ಬಂದಿದ್ದೀರಿ. ರಾಜ್ಯದ ಹೆಣ್ಣು ಮಕ್ಕಳು ಅದನ್ನ ಪಡ್ಕೊಳ್ತಾ ಇದ್ದಾರೆ ಆ ಒಂದು ಯೋಜನೆಯ ಫಲವನ್ನ. ಬಟ್ ಆದ್ರೆ ನಾವು ಹೆಣ್ಮಕ್ಳಿಗೆ ಮರ್ಯಾದೆಯನ್ನ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಇದೇನಾ ನೀವು ಕೊಡುವಂತಹ ಮರ್ಯಾದೆ? ನಾಚಿಕೆ ಆಗ್ಬೇಕು ನಿಮ್ಗಳಿಗೆ, ನಿಜಕ್ಕೂ ಶೇಮ್ ಆಗ್ಬೇಕು ನಿಮ್ಗಳಿಗೆ. ಅದೇ ನಿಮ್ಮ ಕಾಂಗ್ರೆಸ್ನಲ್ಲಿ ಇರುವಂತಹ ಹೆಣ್ಮಕ್ಳಿಗೆ, ಶಾಸಕರಿಗೆ, ಸಚಿವರಿಗೆ ಏನಾದ್ರೂ ಈ ರೀತಿಯಾಗಿ ಆಗಿದ್ದಿದ್ರೆ ಬೊಬ್ಬೆ ಹೊಡ್ಕೊಳ್ತಾ ಇದ್ರಿ. ಅಥವಾ ಬಿಜೆಪಿಯಲ್ಲಿ ಅಥವಾ ಈ JDS ನಲ್ಲಿ ಏನಾದ್ರೂ ಈ ರೀತಿಯಾಗಿ ಆಗ್ಬಿಟ್ಟಿದ್ರೆ ಬಾಯಿ ಬಡ್ಕೊಳ್ತಾ ಇದ್ರಿ. ಒಬ್ಬ ಹಿರಿಯ ಸಂಪಾದಕರು, ಹಿರಿಯ ಪತ್ರಕರ್ತರಿಗೆ ನೀವು ಕೊಡುವಂತಹ ಮರ್ಯಾದೆ ಇದೇನಾ? ನೀವು ನಡ್ಸ್ಕೊಳ್ತಾ ಇರುವಂತಹ ರೀತಿ ಇದೇನಾ? ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಹೇಗೆ? ಸುಸಜ್ಜಿತವಾದಂತಹ ಹೆರಿಗೆ ಆಸ್ಪತ್ರೆಯನ್ನ ಕೇಳಿದ್ದೆ ತಪ್ಪ? ಅದು ನಿಮಗೆ ಬರುತ್ತಲ್ವಾ ಕ್ರೆಡಿಟ್ ನೀವು ಮಾಡಿಸಿದ್ರೆ? ಬಹಳ ವರ್ಷಗಳ ಕನಸು ಆ ಭಾಗದ ಜನರಿಗೆ ಒಂದು ಒಳ್ಳೆ ಆಸ್ಪತ್ರೆ ಆಗಬೇಕು ಅನ್ನೋದು.